ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಚಿಗುರು ಸಾಂಸ್ಕೃತಿಕ ಕಲಾವೇದಿಕೆಯಿಂದ ಸುದ್ದಿಗೋಷ್ಠಿ ಮಾಡಲಾಗಿತ್ತು. ಈ ಒಂದು ಪುನೀತ ನಮನ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ, ನೇತ್ರ ತಪಾಸಣೆ ಈ ಒಂದು ಕಾರ್ಯಕ್ರಮ ಜರುಗಲಿದೆ ಎಂದು ಶ್ರೀಶೈಲ್ ಹೂಗಾರ್ ಅವರು ಮಾತನಾಡಿದರು.
4/11/2025 ಮಂಗಳವಾರ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತ ಪುನೀತ್ ನಮನ ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ತಾಲೂಕಿನ ಶೇಖ್ ಮಾಸ್ತರ್ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದ್ದು, ಅವರನ್ನು ಕೂಡ ನಾವು ಆಹ್ವಾನವನ್ನು ಮಾಡಿದ್ದೇವೆ. ಅವರಿಗೂ ಒಂದು ವಿಶೇಷವಾದ ಸನ್ಮಾನವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ರಂಗಭೂಮಿಯ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಸಿದ್ದು ನಾಲತೋಡವರು ಕೂಡ ನಾವು ಆಹ್ವಾನವನ್ನು ಮಾಡಿದ್ದೇವೆ. ಜೊತೆಗೆ ಜ್ಯೋತಿ ಗುಳದ ಗುಡ್ಡ ಮತ್ತು ಇನ್ನೊಬ್ಬ ಮಂಜು ಕುಕ್ನೂರ್ ಅಂತೇಳಿ ಕಲಾವಿದರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಾಯಂಕಾಲ 7 ಗಂಟೆಗೆ ರಸಮಂಜರಿ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾರೆ. ಬೆಳಗ್ಗೆ 12 ಗಂಟೆ, ಬೆಳಗ್ಗೆ 11 ಗಂಟೆಯಿಂದ ನಾವು ಅನ್ನ ಪ್ರಸಾದವನ್ನು ಇಟ್ಕೊಂಡಿದ್ದೇವೆ. ಜೊತೆಗೆ ರಕ್ತದಾನ ಶಿಬಿರ ಮತ್ತು ನಮ್ಮ ಅನುಗ್ರಹ ಕಣ್ಣಿನ ಹಾಸ್ಪಿಟಲ್ ವಿಜಯಪುರ, ನಮ್ಮ ಪ್ರಭುಗೌಡರು ಲಿಂಗದಳ್ಳಿ ಅವರು, ಅವರ ವತಿಯಿಂದ ಕಣ್ಣು ತಪಾಸಣೆ, ಉಚಿತ ಕಣ್ಣು ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ನಮ್ಮ ಪರಶುರಾಮ್ ವಡ್ಡರ್ ಸಾಹೇಬ್, ಚಿಕ್ಕ ಮಕ್ಕಳ ತಜ್ಞರು, ಅವರ ಹಾಸ್ಪಿಟಲ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಕೂಡ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾಳೆ ದಿವಸ ಮುದ್ದೇಬಿಹಾಳ ಹಾಗೂ ಸುತ್ತಮುತ್ತಲ ಗ್ರಾಮದ ಎಲ್ಲ ಹಿರಿಯರು ಯಾರ್ಯಾರಿಗೆ ಅದರ ರಕ್ತದಾನ ಶಿಬಿರ ತಪಾಸಣೆ ಇರ್ಬೋದು, BP ಮತ್ತು ಶುಗರ್ ಚೆಕಪ್ ಇರ್ಬೋದು, ಇದರಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಪಾಲ್ಗೊಳ್ಬೇಕಂತ.
ಪ್ಲೇಸ್ ಹೇಳ್ರಿ, ಜಾಗಗಳು.
ಪುರಸಭೆ ಮುಂಭಾಗ ಇಲ್ಲ.
ಎಲ್ಲ.
ಪುರಸಭೆ ಮುಂಭಾಗ ಮತ್ತು ಆಟೋ, ಟ್ಯಾಕ್ಸಿ, ಕಾರ್ ಮಾಲಕರು ಏನು ಅವರೆಲ್ಲರ ಸಹಕಾರ ಇದೆ.
ರಕ್ತದಾನ ಶಿಬಿರ ಎಲ್ಲ ಒಟ್ಟು.
ಅಲ್ಲೇ ಟೆಂಟ್ ಏನು ನಾವು ಹೊಡೆದು ಬಿಡ್ತೀವಿ, ಅಲ್ಲೇ ಅಲ್ಲೇ ಮಾಡಬೇಕು. ಸಮಾಜ ಕಾರ್ಯಕ್ರಮ ಇರ್ತದೆ. ಬೆಳಗ್ಗೆ ಪ್ರಾರಂಭವಾದ ಅನ್ನಪ್ರಸಾದ ಸಾಯಂಕಾಲವರೆಗೂ ಕೂಡ, ನಮ್ಮ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಅನ್ನಪ್ರಸಾದ ವ್ಯವಸ್ಥೆ ಮಾಡ್ತೀವಿ.
ಅವು ಇವು ಎಲ್ಲಾನು ಮಾಡ್ತಿರ್ತೀವಿ. ಸೊ ಮುದ್ದೇಬಿಹಾಳದೊಳಗೆ ಈಗ ಯಾಕಂದ್ರೆ ಎಲ್ಲ ಕಲಾವಿದರು ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ ಪುನೀತ್ ನಮನ ಮತ್ತು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿ. ಸೊ ಈ ವರ್ಷ ಅದ ಪ್ರತಿ ವರ್ಷದಂತೆ ಸ್ಟೆಪ್ ಬೈ ಸ್ಟೆಪ್ ಬೈ ಅಂತ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೊಂಟೀವಿ. ಸೊ ಈ ವರ್ಷ ಏನಪ್ಪಾ ಅಂತಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಕೂಡ ಸ್ವಲ್ಪ ಜಾಸ್ತಿ ಇರಲಿ ಅನ್ನೋ ಒಂದು ಕಾರಣಕ್ಕಾಗಿ ಮೆರವಣಿಗೆ ಮುಖಾಂತರ ಕಾರ್ ಸ್ಟ್ಯಾಂಡ್ ಅವರಾಗಿರ್ಬೋದು, ಆಟೋ ಸ್ಟ್ಯಾಂಡ್ ಅವರಾಗಿರ್ಬೋದು, ಈ ರಕ್ತದಾನ ಶಿಬಿರ, BP sugar check ಎಲ್ಲ ಒಂದೇನು ಆರೋಗ್ಯ ತಪಾಸಣೆ ಎಲ್ಲವೂ ಒಳಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕಲಾವಿದರಾಗಿರ್ಬಹುದು, ಸೊ ನಮ್ಮ ಜೊತೆ ಇರುವಂಥ ಹಿರಿಯ ನಾಗರಿಕರು, ನಮ್ಮ ಪತ್ರಕರ್ತರು ಎಲ್ಲರೂ ಸಪೋರ್ಟ್ ಮಾಡಕತ್ತಾರ. ಸೊ ಎಲ್ಲ ಕನ್ನಡ ಅಭಿಮಾನಿಗಳು ಹಾಗೂ ಪುನೀತ್ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾಗಿರುವಂತಹ ಮೆಹಬೂಬ್ ಗೊಳಸಂಗಿ, ಕಲಾವಿದರಾಗಿರುವಂತಹ ಶ್ರೀಶೈಲ್ ಹೂಗಾರ್, ಮುನೀರ್ ಅವಟಗೇರಿ, ವಿನಾಯಕ್ ಭಟ್, ಹನುಮಂತ್ ಮಹಾಲಿಂಗ್ಪುರ್, ಶರಣು ಅಮರಣ್ಣನವರ್, ಭರತ್ ಉಪ್ಪಲ್ದಿನಿ, ಆಟೋ ಕುಮಾರ್, ಮಂಜು ಉಪ್ಪಲ್ದಿನಿ, ಗುರು ಅಗಸ್ಬಾಳ್ ಇನ್ನಿತರರು ಭಾಗಿಯಾಗಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.